Hi hello guys, welcome back to my channel. So Shravana ಬಂದಿದೆ, ನಾಗರ ಪಂಚಮಿ ಹಬ್ಬ ಹತ್ರ ಬರ್ತಾ ಇರೋ ಬಂದಿರೋದ್ರಿಂದ ಸೊ ಉಂಡೆ ಕಟ್ಟಬೇಕು. ಕೆಲವೊಂದು ಕಡೆ ಉಂಡೆ ಕಟ್ತಾರೆ, ಕೆಲವೊಂದು ಕಡೆ ಕಟ್ಟೋದಿಲ್ಲ. ಕೆಲವರಿಗೆ ಗೊತ್ತಿರುತ್ತೆ, ಇನ್ನು ಕೆಲವರಿಗೆ ಅದ್ರ ಬಗ್ಗೆ ಏನು ಅಂತಲೇ ಗೊತ್ತಿರೋದಿಲ್ಲ. ಸೊ ನಾವೇ ಹೇಗೆ ಆಚರಿಸ್ತೀವಿ ಅಂತ ನಿಮಗೆ ತೋರಿಸ್ತೀನಿ. ಮೊದಲನೇದಾಗಿ ನಾಗರ ಪಂಚಮಿ ಹಬ್ಬಕ್ಕೆ ಉಂಡೆ ಕಟ್ಟಲೇಬೇಕು. ಹೇಗೆ ಕಟ್ತೀವಿ ಅಂತ ಅಂತ ನಾಳೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇವತ್ತು ಹಾಗೇ ಯಾವ ಥರ ರೆಡಿ ಮಾಡ್ಕೋಬೇಕು ಉಂಡೆ ಕಟ್ಟೋದಕ್ಕೆ ಅಂತ ನಿಮಗೆ ತೋರಿಸ್ತೀನಿ. ಸೊ ಇವತ್ತು ನನಗೆ ಸ್ಪೆಷಲ್ ಏನಪ್ಪ ಅಂದರೆ ನಮ್ಮ ಅಪ್ಪಾಜಿ ಅಮ್ಮ ಬರ್ತಾ ಇದ್ದಾರೆ. ಸೊ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ಅಲ್ವಾ, ತವ್ರ ಮನೆಯಿಂದ ಯಾರಾದರೂ ಬರ್ತಾ ಇದ್ದಾರೆ ಅಂದರೆ ತುಂಬಾ ಖುಷಿಯಾಗಿರುತ್ತೆ. ಅವತ್ತಿನ ದಿನ ಅವ್ರು ಬರೋವರೆಗೂ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಅವ್ರು ಬರೋದ್ರೊಳಗೆ ಉಂಡೆ ಕಟ್ಟೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ನಾನು ನಮ್ಮ ಅತ್ತೆ ರೆಡಿ ಮಾಡ್ತಾಯಿದ್ವಿ. ಸೊ ಬನ್ನಿ ನಿಮಗೆ ತೋರಿಸ್ತೀನಿ. ಹಬ್ಬ ಅಂದ್ರೇ ಹೆಣ್ಮಕ್ಳಿಗೆ ಒಂಥರ ಸ್ಪೆಷಲ್. ಅದರಲ್ಲೂ ನಾಗರ ಪಂಚಮಿ ಹಬ್ಬ ಅಂದ್ರೇ ಹೆಣ್ಮಕ್ಳು ಹೆಣ್ಮಕ್ಳಿಗೆ ತುಂಬಾ ಸ್ಪೆಷಲ್. ಯಾಕಂದರೆ ಪೂಜೆ ಮಾಡಿ ಮನೆ ಹೆಣ್ಣು ಮಕ್ಕಳು ನಾಗರ ನಾಗರ ದೇವರಿಗೆ ಹಾಲೆರೆದು ಪೂಜೆ ಮಾಡ್ತಾರೆ. ಸೊ ಮನೆಯಲ್ಲೇ ಹಾಲೆರಿತಾರೆ, ಇಲ್ಲಾಂದರೆ ಕೆಲವರು ಹುತ್ತಕ್ಕೆ ಹೋಗಿ ಕೂಡ ಹಾಲೆರಿತಾರೆ. ನಾವು ಚಿಕ್ಕವರಿದ್ದಾಗ ನಾಗರ ಪಂಚಮಿ ಹಬ್ಬದ ದಿನ ಫುಲ್ ರೆಡಿ ಆಗಿಬಿಟ್ಟು ಉತ್ತಪ್ಪಗೆ ಹೋಗಿ ಹಾಲೆರೆದು ಹಬ್ಬನ ಹಬ್ಬನ ಆಚರಿಸ್ತಾ ಇದ್ವಿ. ಹಾಗೆಯೇ ಮರಕ್ಕೆ ಜೋವಾಲಿ ಕೊಟ್ಕೊಂಡು ಜೋಕಾಲಿ ಆಟ ಆಡ್ತಾ ಇದ್ವಿ. ಸೊ ಆಮೇಲೆ ಕೊಬ್ಬರಿಗೆ ದಾರ ಕಟ್ಕೊಂಡು ಆಟ ಆಡ್ತಾ ಇದ್ವಿ. ಅವೆಲ್ಲ ಸ್ವೀಟ್ ಮೆಮೊರೀಸ್ ಚಿಕ್ಕವರಿದ್ದಾಗ. ಇವಾಗೆಲ್ಲ ಆ ಥರ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಅವಾಗ ಹೋಲಿಸಿದರೆ ಇವಾಗ ತುಂಬಾ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಸೊ ಯಾಕಂದರೆ ಮರಗಳು ತುಂಬ ತುಂಬ ಕಡಿಮೆ ಆಗಿಬಿಟ್ಟಿದ್ದಾವೆ. ಜೋವಾಲಿ ಕಟ್ಕೊಂಡು ಆಟ ಆಡೋದು ಸೊ ಕೂಡ ಕಡಿಮೆ ಆಗಿಬಿಟ್ಟಿದೆ. ಕೆಲವೊಂದು ಕಡೆಗೆ ಮಾತ್ರ ಈಗಲೂ ಕೂಡ ಈ ಆಚರಣೆಗಳು ಯಾವೂ ನಿಂತಿಲ್ಲ. ಸೊ ನಾವು ಕೂಡ ಪ್ರತಿ ವರ್ಷ ಹೀಗೆ ಆಚರಿಸೋದು. ಸೊ ಉಂಡೆ ಕಟ್ಟೋದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ತುಂಬ ವೆರೈಟಿ ಉಂಡೆಗಳನ್ನು ಕಟ್ತೀವಿ. ಶೇಂಗಾ ಉಂಡೆ, ಆಮೇಲೆ ಕಡಲೆ ಉಂಡೆ, ಎಳ್ಳುಂಡೆ, ಮಂಡಕ್ಕಿ ಉಂಡೆ, ಲಾಡು ಉಂಡೆ ಅಂತ ತುಂಬಾ ಉಂಡೆಗಳನ್ನು ಕಟ್ತೀವಿ. ನೋಡಿ, ಶೇಂಗಾ ಉಂಡೆ ಕಟ್ಟಬೇಕಂದ್ರೆ ಮೊದಲು ಮೊದಲು ಅದನ್ನು ಸರಿಯಾಗಿ ಹುರ್ಕೋಬೇಕು. ಫುಲ್ ಕೆಂಪ ಕೆಂಪಗಾಗೋವರೆಗೂ ಕ್ಲೀನಾಗಿ ಹುರ್ಕೋಬೇಕು. ಆ ಕ್ಲೀನಾಗಿ ಹುರ್ಕೊಂಡಾಗ ಮಾತ್ರ ಅದು ಕ್ಲೀನಾಗಿ ಸಿಪ್ಪೆ ಬಿಟ್ಕೊಳ್ಳುತ್ತೆ. ಸೊ ಕ ಸರಿಯಾಗಿ ಹುರಿದಿಲ್ಲ ಅಂದರೆ ಅದು ಕ್ಲೀನಾಗಿ ಸಿಪ್ಪೆ ಬಿಟ್ಕೊಳ್ಳಲ್ಲ ಒಂದು. ಸೊ ಅದಕ್ಕೋಸ್ಕರ ಶೇಂಗಾನ ಪೂರ್ತಿಯಾಗಿ ನೀಟಾಗಿ ಹುರ್ಕೋಬೇಕು. ಸೊ ನೋಡಿ, ಇವಾಗ ನಾನು ನೀಟಾಗಿ ಹುರ್ಕೋತಾ ಇದ್ದೀನಿ. ಶೇಂಗಾ ಉಂಡೆ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಕಡಲೆ ಉಂಡೆ, ಇದು ಕಡಲೆ ಉಂಡೆ ಪೌಡರ್. ಕಡಲೆನ ಕ್ಲೀನಾಗಿ ಮಿಕ್ಸಿನಲ್ಲಿ ಪೌಡರ್ ಮಾಡಿಕೊಂಡು ಈ ಥರ ಸೋಸ್ಕೋಬೇಕು. ನೋಡಿ, ನಾವು ಇಷ್ಟು ಶೇಂಗಾನ ತಗೊಂಡಿದ್ವಿ ಉಂಡೆ ಕಟ್ಟೋದಕ್ಕೆ. ಅವನ್ನ ಅವನ್ನೆಲ್ಲ ಕ್ಲೀನಾಗಿ ಹುರಿದ್ಬಿಟ್ಟು ಇಟ್ಟಿದ್ವಿ. ಸೊ ನೋಡಿ, ಇದು ಎಳ್ಳು ಎಳ್ಳನ್ನು ಕೂಡ ಕ್ಲೀನಾಗಿ ಕೆಂಪಾಗಿ ಹುರ್ಕೋಬೇಕು. ಕ್ಲೀನಾಗಿ ಹುರ್ಕೊಂಡ್ರೆ ಅದು ಚಟಪಟ ಅಂತ ಸಿಡಿಬೇಕು. ಸೊ ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಸೊ ಎಳ್ಳನ್ನು ಕೂಡ ಕ್ಲೀನಾಗಿ ಕೆಂಪಗೆ ಹುರ್ಕೊಂಡಾದ್ಮೇಲೆ ಅದನ್ನು ಕೂಡ ಪೌಡರ್ ಮಾಡ್ಕೋಬೇಕು. ಪೂರ್ತಿಯಾಗಿ ಸಾಫ್ಟಾಗಿ ಮಿಕ್ಸಿ ಮಾಡಬಾರ್ದು. ಸೊ ಅದು ಒಂದು ಸ್ವಲ್ಪ ತರಿ ತರಿಯಾಗಿರಬೇಕು. ಸೊ ಆವಾಗ ಎಳ್ಳುಂಡೆ ಅಂತ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ, ನಾನು ಎಳ್ಳನ್ನು ಕ್ಲೀನಾಗಿ ಹುರ್ಕೋತಾ ಇದ್ದೀನಿ. ಆಮೇಲೆ ಶೇಂಗಾವನ್ನು ಹುರ್ಕೊಂಡಾದಮೇಲೆ ಈ ಥರ ಹರಡಬೇಕು. ಸ್ವಲ್ಪ ಅದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಈ ಥರ ಕೈಯಿಂದ ಪೂರ್ತಿಯಾಗಿ ಉದ್ದಬೇಕು. ಅದು ಉದ್ದಿದಾಗ ಅದು ಸಿಪ್ಪೆ ಎಲ್ಲ ಬಿಟ್ಕೊಳ್ಳುತ್ತೆ. ನೋಡಿ, ಕೈಯಿಂದ ಉದ್ದಿ ಆದಮೇಲೆ ಸಿಪ್ಪೆ ಎಲ್ಲ ಹೋಗಿ ಈ ಥರ ಆಗುತ್ತೆ. ಶೇಂಗಾ ಉಂಡೆ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಇದನ್ನ ಮಾಡಿದಾದಮೇಲೆ ನಾವು ಇವಾಗ ನೋಡಿ, ಎಳ್ಳನ್ನು ಹುರಿದಿದ್ವಲ್ಲ, ಹುರಿದಿರೋ ಎಳ್ಳನ್ನು ಮಿಕ್ಸಿಗೆ ಹಾಕಿ ಪೌಡರ್ ಮಾಡಿದ್ದೀನಿ. ಅದು ಆದರೆ ಸ್ವಲ್ಪ ತರಿ ತರಿಯಾಗಿಯೇ ಪೌಡರ್ ಮಾಡಿದ್ದೀನಿ, ಪೂರ್ತಿಯಾಗಿ ಸಣ್ಣಕ್ಕೆ ಮಾಡಿಲ್ಲ. ಸೊ ಅದು ಪೂರ್ತಿಯಾಗಿ ಮಾಡಿಬಿಟ್ರೆ ಅದು ಎಳ್ಳು ಅಂತ ಅನಿಸೋದಿಲ್ವಲ್ಲ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ತರಿ ತರಿಯಾಗಿಯೇ ಪೌಡರ್ ಮಾಡಿ ಹಾಕಿದಿರೋ ಹಾಕಿರೋದು. ಕೆಲವೊಂದು ಕಡೆ ಈಗಲೂ ಈ ಆಚರಣೆಗಳೆಲ್ಲ ಗೊತ್ತಿರುತ್ತೆ ಎಲ್ಲರೂ. ಕೆಲವೊಂದು ಕಡೆ ಈ ಉಂಡೆ ಕಟ್ಟಿಯೇ ಹಬ್ಬ ಮಾಡೋದು. ಸೊ ಕೆಲವೊಂದು ಕಡೆ ಇದೆಲ್ಲ ಏನೂ ಗೊತ್ತಿರಲ್ಲ. ಹಬ್ಬದಲ್ಲಿ ಉಂಡೆ ಕಟ್ತೀವಿ ಅಂದರೆ ಏನು ಅಂತಲೇ ಗೊತ್ತಿರಲ್ಲ, ಯಾವ ಥರ ಉಂಡೆ ಅಂತ ಕೇಳ್ತಾ ಇರ್ತಾರೆ. ಸೊ ಅವ್ರಿಗೂ ಕೂಡ ಗೊತ್ತಾಗಲಿ ಅಂತ ನಾನು ವಿಡಿಯೋ ಮಾಡ್ತಾ ಇರೋದು. ಓಕೆ, ಫೈನಲ್ ಆಗಿ ಈ ಥರ ಹುರಿದಿರೋ ಶೇಂಗಾನ ಅದರ ಸಿಪ್ಪೆನೆಲ್ಲ ಈ ಥರ ಚಪ್ಪರಿಸ್ಕೊಂಡು ಕ್ಲೀನಾಗಿ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಸೊ ನೋಡಿ ನನ್ನ ಸೊ ನೋಡಿ ನನ್ನ ಮಗಳು ಸ್ಕೂಲಿಂದ ಬಂದ ತಕ್ಷಣ ಶೇಂಗಾ ಪೌಡರ್ನ ಇಟ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದಾಳೆ. ಮಕ್ಕಳಂತೂ ಈ ಥರ ಪೌಡರ್ ಮಾಡಿಕೊಟ್ರು ತುಂಬಾ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಸ್ವಲ್ಪ ತುಪ್ಪನ ಹಾಕಿ ಕೊಟ್ಬಿಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ.
ಚೆನ್ನಾಗಿದೆಯಾ?
ಹೊರಗೆ ಹೋಗಿ ಬರೋಣ ಅಂತ ಮಗಳನ್ನ ಕರ್ಕೊಂಡು ಹೊರಗೆ ಹೊರಟಿದ್ದಾರೆ ನಮ್ಮ ಮನೆಯವರು. ಫಿಲ್ಟರ್ ಯಾಕೋ ನಮ್ಮದು ಸ್ವಲ್ಪ ಕೆಟ್ಟೋಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಫಿಲ್ಟರ್ ನೀರು ತರೋದಕ್ಕೆ ಅಂತ ಹೋಗ್ತಾ ಇದ್ದಾರೆ.
ಅಮ್ಮ, ಡಾಗು ಎಲ್ಲತ್ತು? ಡಾಗು ಇಲ್ವಾ? ಹಾ, ಡಾಗು ಇಲ್ಲ.
ಸೊ ನೋಡಿ ಗಾಯ್ಸ್, ಇವಾಗ ಸೆವೆನ್ ತರ್ಟಿ ಆಗಿದೆ. ಸೊ ನಮ್ಮ ಅಪ್ಪಾಜಿ ಅಮ್ಮ ಬರ್ತಾ ಇದ್ದಾರೆ. ಸೊ ನನ್ನ ಮಗಳ ರಿಯಾಕ್ಷನ್ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ನನ್ನ ಮಗಳು ಚಿಕ್ಕವಳಿದ್ದಾಗಿಂದ ಅಲ್ಲೇ ಇದ್ದಿದ್ದು ಜಾಸ್ತಿ. One one and one and half years ಅಲ್ಲಿದ್ಲು. So ತುಂಬಾ ಅಟ್ಯಾಚ್ ನಮ್ಮ ಅಪ್ಪಾಜಿ ಅಮ್ಮಂಗೆ ಅವಳು, ಹಾಗೆ ನಮ್ಮ ಅಣ್ಣನಿಗೆ. ಸೊ ಇವಾಗ ನಾವು ಸ್ಕೂಲಿಗೆ ಸೇರಿಸ್ತೀವಿ ಅಂತ ಅವಳನ್ನ ಕರ್ಕೊಂಬಂದ್ಬಿಟ್ವಿ. ಸೊ ಇವಾಗ ಅವ್ರು ಬರ್ತಾ ಇದ್ದಾರೆ. ಸ್ವಲ್ಪ ಲೇಟ್ ಆಯಿತು ಅವ್ರು ಬರೋದು, ಏನೋ ಬೇರೆ ಕೆಲಸ ಇತ್ತು ಅಂತ. ಸೊ ಇವಾಗ ಸ್ವಲ್ಪ ಲೇಟಾಗಿ ಬರ್ತಾ ಇದ್ದಾರೆ. ಸೊ ಇವಾಗ ತೋರಿಸ್ತೀನಿ ಅವ್ರು ಬಂದ ತಕ್ಷಣ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ.
ಎಲ್ಲಿ ಬರ್ತದೆ, ಹೆಂಗ್ ಬರ್ತದೆ?
ಏಯ್, ಯಾರು? ಹ್ಞೂ ಹ್ಞೂ
ಹ್ಞೂ.
ಯಾರು? ಅಮ್ಮು, ಅಮ್ಮು, ಯಾರು ಯಾರು ಯಾರವರು?
ಯಾರು ಯಾರು ಬಂದ್ರಲ್ಲ?
ಹ್ಞೂ
ಯಾರು ಬಂದ್ರು? ಯಾರು ಬಂದ್ರು?
ಹ್ಞೂ
ಅಜ್ಜು.
ಹೆಂಗೆ ಹೆಂಗ್ ಕಣೆ ಹೆಂಗ?
ಆ ಬೆಳಕು ಬಿಡಕಾಯ್ತು ಅಂಕ.
ಬರ್ರಿ ಬರ್ರಿ ಬರ್ರಿ, ಹಂಗ ಬರ್ರಿ, ಹಂಗ ಬರ್ರಿ, ಹಂಗ ಓಡಾಡೋದು ಬರ್ರಿ.
ಹಂಗ ಓಡಾಡೋದು.
ಹ್ಞೂ.
ಜೇಸಿಲ ಓಡಾಡೋದು.
ಬಾ.
ಮೀನಾ
ಹ್ಞೂ
ಹಲೋ,
ಸೊಟ್ಟರ್ತಿ ನೀನು.
ಯಾರು ಬಂದ್ರ?
ಇದೇ ಇಲ್ಲಿ ಇನ್ನು ಹೊರಗದವಿ.
ತಂಡಿ.
ತಡಿಯವ್ವ ಯವ್ವ, ಚಪಾಟಿಗಿದೆ ಕಾಲು.
ಹ್ಞೂ
ಹಾ.
ಕಾಲು ತಗೊಳಣ, ಕಾಲು ಮುಟ್ಟು ಬರ್ಸೋಕ ಸುಖಿಂದ ಕಾಲು.
ಮಳೆ ಇಲ್ಲ, ಮಳೆ ಇಲ್ಲ, ಪಳೆ ಇಲ್ಲ.
ಅಯ್ಯೇ,
ಏ,
ಬಾ.
ಸರಿ, ಕಾಲು ತಗೊಂತಾನೆ.
ಖುಷಿನಾ?
ನೋಡಿ ನೋಡಿ.
ಏ,
ಈಯಪ್ಪ ನೋಡುದು.
ಹ್ಞೂ, ಅಯ್ಯೋ ಗಾಳಿ.
ಯಾಕಮ್ಮ?
ಟಗರ್ ಬೆಂಡ್.
ಬರುವ. ಆಕಿ ಬೇಡ, ನಮ್ಮ ತಾಯವ ನಮ್ಮ ನಡಿ ಬಾ, ನಡಿ. ಅಕ್ಕ ಬೇಡ ಅಂತ. ನಡಿಯವ್ವ. ಏಮರ್ಗಿತ್ತು ಓಟು ಜಾಗ.
ಯಾರು? ಅಜ್ಜಿ ಬಂದು ಖುಷಿನಾ? ಹಾ, ಅಜ್ಜಿ ಬಂದದ್ದು ಖುಷಿನಾ? ಖುಷಿ, ಫುಲ್ ಖುಷಿ.
ಫುಲ್ ಖುಷಿ ಹೂವ.
ಇಲ್ಲಿ ಇಲ್ಲೇ ಇರ್ತೀಯ, ಅಜ್ಜಿ ಜೊತೆಗೆ ಹೋಗ್ತೀಯ?
ಅಜ್ಜಿ.
ಹಾ ಹಾ, ಸ್ಕೂಲಿಗೆ ಹೋಗ್ತಾರೆ.
ರಾಜ್ಯ ರಾಜ್ಯದಾಗ ಹೋಗ್ತಾನೆ.
ಸೊ ನೋಡಿ, ನನ್ನ ಮಗಳು ಫುಲ್ ಖುಷಿಯಾಗಿದ್ದಾಳೆ ಅಜ್ಜ ಅಜ್ಜಿ ಬಂದಿರೋದಕ್ಕೆ. ಸೊ ಇಲ್ಲಿಗೆ ಕರ್ಕೊಂಡು ಬಂದಮೇಲೆ ಅವರು ಬ ಬಂದಿರಲಿಲ್ಲ. ಸ್ವಲ್ಪ ಇಲ್ಲಿಗೆ ಅಡ್ಜಸ್ಟ್ ಆಗಲಿ, ಆಮೇಲೆ ಬಂದುಬಿಟ್ರೆ ಮತ್ತೆ ಡೈವರ್ಟ್ ಆಗಿ ಬರ್ತಾಳೆ ಅಂತ. ಸೊ ಇವತ್ತು ಬಂದಿದ್ದಾರೆ. ಸೊ ಅದಕ್ಕೆ ಫುಲ್ ಖುಷಿಯಾಗ್ಬಿಟ್ಟಿದ್ದಾಳೆ.
ಹಾ,
ಶಾಲಿಗೆ ಹೋಗಕ್ ಬಂತು.
ಬರ್ತೀಯಪ್ಪ ಊಟದ ಊಟಕ್ಕೆ ತಗೊಂಬಂದದ್ದು.
ಶಾಲಿಗೆ ಹಾ ತಪ್ಪಿ ಬಂತು,
ತಪ್ಪಿ ಬಂತು, ತಪ್ಪಿ ಬಂತು,
ಅದು ದೆಪ್ಪಿ ಬಂತು.
ಹಾದಿ ತಪ್ಪಿ ಬಂತು, ಹಾದಿ ತಪ್ಪಿ ಬಂತು.
ಆಯ್ತು ಬಂತು,
ಮುದಾದಡಿ ಆನಿ ಇಲ್ಯಾಕ ಬಂತು? ರಟಳಿ ಬಂತು ನಮ್ಮ.
ತಲೆ ಬಂತು.
ಹ್ಮ್, ರಟಳಿ ಬಂತು. ಇಲ್ಯಾಕ ಬಂತು?
ಇಲ್ಲಿ ಯಾಕೆ ಬಂತು? ರಟ್ಟಲಿ ಬಂತು, ತಲೆ ಬಂತು.
ಸಾಲಿಗೆ ಹೋಗಕ್ ಬಂತು.
ಊಟ ಮಾಡಿಸ್ತಿದ್ರು.
ಅಜ್ಜಿ.
ಇವತ್ತು ಅಜ್ಜಿ ಊಟ ಮಾಡ್ಸಕ ನಾನ್ ಬೇಡ.
ನೀನು ನಾಳೆ ಊಟ ಮಾಡ್ಸಕು.
ಇವತ್ತು
ನೋಡಿ.
ಇವತ್ತು ಅಡ್ಡು ಊಟ ಮಾಡ್ಸಕು ಅಜ್ಜಿ.
ಅಜ್ಜಿ.
ನಾನ್ ಬೇಡವಾ?
ಅಲ್ಲ, ನೀನು ನಾಳೆ ಮಾಡ್ಸಕು.